ನಮಸ್ಕಾರ, ಇಂದಿನ ನಮ್ಮ ವಿಶ್ಲೇಷಣೆಗೆ ಸ್ವಾಗತ. ಇಂದು ನಾವು ಒಂದು ಆ, ಬಹಳ ಆಳವಾದ ವಿಷಯವನ್ನ ಚರ್ಚೆ ಮಾಡೋಣ ಅಂದ್ಕೊಂಡಿದೀವಿ. ನಮ್ಮ ಗಮನ ಇವತ್ತು ಅನುಭವ ಮತ್ತೆ ಅನುಭಾವ ಅನ್ನೋ ಎರಡು ಪದಗಳ ಮೇಲೆ ಇರುತ್ತೆ. ವಿಶೇಷವಾಗಿ ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯ ಇದೆಯಲ್ಲ, ಆ ಸಂದರ್ಭದಲ್ಲಿ ಈ ಪದಗಳನ್ನ ಹೇಗೆ ಬಳಸ್ತರು, ಅವುಗಳ ಅರ್ಥ ಏನು ಅಂತ ನೋಡೋಣ. ನಮ್ಮತ್ರ ಇರೋ ಆಕರಗಳು ಈ ಬಗ್ಗೆ ಚೆನ್ನಾಗಿ ಹೇಳ್ತವೆ.
ಹೌದು, ಈ ಎರಡು ಶಬ್ದಗಳು ಅವು ಸುಮ್ನೆ ಒಂದೇ ಅರ್ಥದ ಬೇರೆ ಬೇರೆ ಪದಗಳಲ್ಲ.
ಖಂಡಿತ ಅಲ್ಲ. ಇವು ಆ ವಚನ ಚಳವಳಿ ಇತ್ತಲ್ಲ, ಅದರ ಹಿಂದಿನ ಆಲೋಚನೆಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡ್ತವೆ. ಶರಣರು ಜಗತ್ತನ್ನ ಹೇಗೆ ನೋಡಿದ್ರು, ತಮ್ಮ ಒಳಗನ್ನ ಹೇಗೆ ತಿಳ್ಕೊಂಡ್ರು ಅಂತ ತಿಳಿಯಕ್ಕೆ ಇವು ಕೀಲಿ ಕೈ ಇದ್ದಾಗೆ. ಇದು ಹೇಗೆ ಅಂದ್ರೆ, ಹೊರಗಿನ ಪ್ರಪಂಚದ ಅರಿವು ಮತ್ತೆ ಒಳಗಿನ ಜ್ಞಾನ, ಅದರ ನಡುವಿನ ಸೂಕ್ಷ್ಮ ವ್ಯತ್ಯಾಸಗಳನ್ನ ನೋಡೋ ಪ್ರಯತ್ನ. ಈ ಪದಗಳು ಅಂದರೆ ಏನು, ಅವುಗಳ ನಡುವೆ ಏನು ಸಂಬಂಧ, ಅವು ಯಾಕೆ ಮುಖ್ಯ, ಇದನ್ನ ನಾವು ಸ್ವಲ್ಪ ಕ್ಲಿಯರ್ ಮಾಡ್ಕೊಳ್ಳೋಣ ಇವತ್ತು. ಸರಿ ಸರಿ, ಹಾಗಾದ್ರೆ ಇದನ್ನ ಒಂದೊಂದಾಗಿ ಬಿಡಿಸಿ ನೋಡೋಣ. ಮೊದಲು ವಚನಗಳು, ಆ ಅವು ಹೇಗೆ ಹುಟ್ಟುಕೊಂಡ್ವು, ಅದ್ರ ಹಿಂದೆ ಇದ್ದಿದ್ದೇನು, ಮುಖ್ಯ ಉದ್ದೇಶ ಏನಾದ್ರೂ ಇತ್ತಾ? ಸಂಕ್ಷಿಪ್ತವಾಗಿ ಇದನ್ನ ತಿಳ್ಕೊಂಡ್ರೆ ನಮ್ಮ ಚರ್ಚೆಗೆ ಒಂದು ಒಳ್ಳೆ ಬೇಸ್ ಸಿಗುತ್ತೆ ಅಲ್ವಾ?
ಖಂಡಿತವಾಗಿಯೂ. ಹನ್ನೆರಡನೇ ಶತಮಾನ ಬಸವಣ್ಣನವರ ನೇತೃತ್ವದಲ್ಲಿ ಒಂದು ದೊಡ್ಡ ಸಾಮಾಜಿಕ ಧಾರ್ಮಿಕ ಕ್ರಾಂತಿನೇ ನಡೆತು.
ಹೌದು,
ಒಂದು ದೊಡ್ಡ ವಿಚಾರ ಮಂಥನ ಅದು. ಅದರ ಫಲನೇ ಈ ವಚನಗಳು. ಇವು ಬರೀ ಸಾಹಿತ್ಯ ಕೃತಿಗಳಲ್ಲ ನೋಡಿ. ವಚನಕಾರರು ತಮ್ಮ ಸುತ್ತಮುತ್ತ ಇದ್ದ ಸಮಾಜ, ಪರಿಸ್ಥಿತಿಗಳು ಅದಕ್ಕೆಲ್ಲ ಹೇಗೆ ಸ್ಪಂದಿಸಿದ್ರು ಅನ್ನೋದು ಇದ್ರಲ್ಲಿ ದಾಖಲಾಗಿದೆ. ಇಲ್ಲಿ ಒಂದು ಗಮನಿಸಬೇಕು, ವಚನಗಳ ಗುರಿ ಅದು ಬರೀ ಸಾಹಿತ್ಯ ರಚನೆ ಅಲ್ಲ.
ಹೌದಾ?
ಹೌದು, ಒಂದು ಹೊಸ ಸಮಾಜ ಕಟ್ಟಬೇಕು ಅನ್ನೋದು, ಸಮಾನತೆ ಮೇಲೆ, ನವಸಮ ಸಮಾಜ ಅಂತಾರಲ್ಲ, ಹಾ, ಆ ಆಶಯ ಇತ್ತು.
ಹಾ. ಓ, ಅಂದ್ರೆ ವಚನಗಳು ಆ ಕಾಲದ ಒಂದು ಕನ್ನಡಿ ಥರ ಇದ್ವು. ಜೊತೆಗೆ ವಚನಕಾರ್ಯರ ಪರ್ಸನಲ್ ಫೀಲಿಂಗ್ಸ್, ಅಂದ್ರೆ ಅವರ ಭಕ್ತಿ, ದಿನನಿತ್ಯದ ಖುಷಿ, ದುಃಖ, ಸಮಾಜದ ಬಗ್ಗೆ ಇದ್ದ ಕೋಪ, ಅನಿಸಿಕೆಗಳು, ಅದೆಲ್ಲ ಬಹಳ ಸ್ಟ್ರೇಟ್ ಆಗಿ ಮುಚ್ಚುಮರೆ ಇಲ್ಲದೆ ಹೇಳಿದಾರಲ್ವಾ?
ಹೌದು ಹೌದು, ಸಂಪೂರ್ಣವಾಗಿ. ವಚನಕಾರರು ತಮ್ಮ ಒಳಗಿನ ಭಾವನೆಗಳನ್ನ, ತಮಗಾದ ಅನುಭವಗಳನ್ನ ತುಂಬಾ ಪ್ರಾಮಾಣಿಕವಾಗಿ ನೇರವಾಗಿ ಹೇಳಿದ್ದಾರೆ. ಅದಕ್ಕೆ ಅಲಂಕಾರ ಗಿಲಂಕಾರ ಏನೂ ಇಲ್ಲ. ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಇದೆ ನೋಡಿ. ಕನ್ನಡ ಸಾಹಿತ್ಯದ ಹಿಸ್ಟ್ರಿಲಿ ಒಬ್ಬ ವ್ಯಕ್ತಿಯ ಒಳಪ್ರಪಂಚ, ಅಂದ್ರೆ ಇನ್ನರ್ ವರ್ಲ್ಡ್ ಅಂತಾರಲ್ಲ, ಅದಕ್ಕೆ ಪ್ರಾಮುಖ್ಯತೆ ಕೊಟ್ಟು ಅದನ್ನು ಹೊರಹಾಕೋಕೆ ಒಂದು ಮಾಧ್ಯಮವಾಗಿ ವಚನಗಳು ಬಂದವು. ಅಲ್ಲಿವರೆಗೂ ಸಾಹಿತ್ಯ ಅಂದ್ರೆ ಹೆಚ್ಚಾಗಿ ರಾಜರ ಕತೆಗಳು, ಪುರಾಣ, ಆಮೇಲೆ ಕಾಲ್ಪನಿಕ ಲೋಕ.
ಇದರ ಸುತ್ತಾನೇ ಇತ್ತು. ಆದರೆ ವಚನಗಳು ವ್ಯಕ್ತಿಯ ಒಳಗಿನ ತೊಳಲಾಟಗಳು, ಹುಡುಕಾಟ, ನಿಜವಾದ ಅನುಭವಗಳು ಇದಕ್ಕೆಲ್ಲ ಮಹತ್ವ ಕೊಟ್ಟವು. ಇದು ಲಿಟ್ರೇಚರ್ ದೃಷ್ಟಿಯಿಂದ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್.
ಓಕೆ, ಇಲ್ಲಿಂದ ನಮ್ಮ ಚರ್ಚೆ ಇನ್ನೂ ಸ್ವಲ್ಪ ಡೀಪ್ ಆಗಿ ಹೋಗುತ್ತೆ ಅನ್ಸುತ್ತೆ, ಆ, ಸ್ವಾರಸ್ಯಕರವಾಗಿ ಕೂಡ. ಅನುಭವ ಮತ್ತೆ ಅನುಭಾವ ಈ ಪದಗಳು ಕೇಳೋಕೆ ಒಂಥರ ಒಂದೇ ಥರ ಅನ್ಸ್ಬಹುದು. ಆದ್ರೆ ವಚನಕಾರರು ಇದರ ಮಧ್ಯೆ ಸ್ಪಷ್ಟವಾದ ವ್ಯತ್ಯಾಸ ಗುರ್ತಿಸಿದ್ರು ಅಂತ ಹೇಳ್ತಾರಲ್ಲ, ಇದು ಸುಮ್ನೆ ಪದಗಳ ಆಟವಾ ಅಥವಾ ಇದರಲ್ಲೇನಾದ್ರೂ ಗಂಭೀರವಾದ ತಾತ್ವಿಕ ಭೇದ ಇದೆಯಾ?
ಇದು ಖಂಡಿತ ಬರೀ ಪದಗಳ ಆಟ ಅಲ್ಲ. ಇದರಲ್ಲಿ ಆಳವಾದ ತತ್ವ ಇದೆ, ಅನುಭಾವಿಕ ಆಯಾಮಗಳೂ ಇವೆ. ಅನುಭವ ಅನ್ನೋ ಪದದ ಅರ್ಥ ಅದು ಸ್ವಲ್ಪ ಸರಳ. ಸಾಮಾನ್ಯವಾಗಿ ನಮ್ಮ ಇಂದ್ರಿಯಗಳ ಮೂಲಕ ಹೊರಗಿನ ಪ್ರಪಂಚದಲ್ಲಿ ನಮಗೆ ತಿಳಿಯೋ ವಿಷಯಗಳು. ಅದು ಒಂದು ವಸ್ತು ಆಗಿರ್ಬೋದು ಅಥವಾ ಒಂದು ಭಾವನೆ ಆಗಿರ್ಬೋದು. ಇದನ್ನೇ ನಾವು ಅನುಭವ ಅಂತ ಕರೆಯೋದು. ಇದು ಹೆಚ್ಚಾಗಿ ಹೊರಗಿನ ಪ್ರಪಂಚಕ್ಕೆ, ಲೌಕಿಕ ಬದುಕಿಗೆ ಸಂಬಂಧಿಸಿದ್ದು.
ಸರಿ.
ಆದರೆ ಅನುಭಾವ ಇದು ಸ್ವಲ್ಪ ಕಾಂಪ್ಲೆಕ್ಸ್, ಗಹನವಾದ ಪರಿಕಲ್ಪನೆ. ಇದರ ಸರಿಯಾದ ಅರ್ಥ ಹೇಳೋಕೆ ಬೇರೆ ಬೇರೆ ರೀತಿ ಹೇಳ್ತಾರೆ. ಆದರೆ ಸ್ಥೂಲವಾಗಿ ಹೇಳೋದಾದ್ರೆ ಅನುಭಾವ ಅಂದ್ರೆ ಅಂತರ್ಮುಖಿ ಚಿಂತನೆ, ಇಂಟ್ರೋಸ್ಪೆಕ್ಷನ್ ಅಂತಾರಲ್ಲ ಅಪ್ಪದು, ಆಳವಾದ ಒಳಗಿನ ಅರಿವು. ಇದು ವ್ಯಕ್ತಿಯ ಅಂತರ್ಪ್ರಪಂಚ ಅಂದ್ರೆ ಇನ್ನರ್ ವರ್ಲ್ಡ್, ನಮ್ಮ ಒಳಗಿನ ಲೋಕಕ್ಕೆ ಸಂಬಂಧಿಸಿದ್ದು. ಈ ಅನುಭಾವ ಅನ್ನೋ ಶಬ್ದ ಇದೆಯಲ್ಲ, ಇದು ಹನ್ನೆರಡನೇ ಶತಮಾನದ ವಚನ ಚಳುವಳಿ ಟೈಮಲ್ಲಿ ತುಂಬಾನೇ ಪ್ರಾಮುಖ್ಯತೆ ಪಡ್ಕೊಳ್ತು. ಅದಕ್ಕೊಂದು ನಿರ್ದಿಷ್ಟವಾದ ಅರ್ಥ ಬಂತು. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಅನುಭವ ಹೊರಗಿನ ಜಗತ್ತಿನ ಗ್ರಹಿಕೆ ಆದ್ರೆ ಅನುಭಾವ ಒಳಗಿನ ಜಗತ್ತಿನ ಅರಿವು ಅಥವಾ ಸಾಕ್ಷಾತ್ಕಾರಕ್ಕೆ ಹತ್ತಿರವಾದದ್ದು.
ಓ, ಇದು ಸ್ಪಷ್ಟವಾಯ್ತು. ಅನುಭವ ಇಂದ್ರಿಯಗಳಿಂದ ಬರುತ್ತೆ, ಅನುಭಾವ ಒಳಗಿನ ಚಿಂತನೆ, ಅರಿವಿಂದ ಬರುತ್ತೆ. ಸರಿ, ವಚನಗಳಲ್ಲಿ ಈ ಅನುಭಾವದ ಕಾನ್ಸೆಪ್ಟ್ ಹೇಗ್ ಕಾಣಿಸುತ್ತೆ? ಏನಾದ್ರೂ ಡೈರೆಕ್ಟ್ ಎಕ್ಸಾಂಪಲ್ಸ್ ಇದೆಯಾ?
ಖಂಡಿತ ಇವೆ. ಚೆನ್ನಬಸವಣ್ಣನವರ ಒಂದು ಫೇಮಸ್ ವಚನ ಇದೆ ನೋಡಿ, ಮನದ ಮೈಲಿಗೆ ತೊಳೆಯಬೇಕಾದರೆ ಕೂಡಲ ಚೆನ್ನಸಂಗಯ್ಯನ ಶರಣರ ಅನುಭವ ಮಾಡುವುದು ಅಂತ. ಇಲ್ಲಿ ಗಮನಿಸಿ, ಅನುಭವ ಮಾಡುವುದು ಅಂದ್ರೆ ಏನು?
ಆ ನನಗ್ ಫಸ್ಟ್ ಅನ್ಸೋದು ಇದು ಪರ್ಸನಲ್ ಆಗಿ ಮಾಡೋ ಧ್ಯಾನ, ತಪಸ್ಸು, ಆಳವಾದ ಆಲೋಚನೆ ಅದನ್ ಹೇಳ್ತಿರ್ಬೋದಾ?
ಇಲ್ಲಿ ಅದರ ಒಂದು ಸ್ಥೂಲವಾದ ಅರ್ಥ ಇದೆ, ಅದು ಕೂಡ ಮುಖ್ಯ. ಅಂದ್ರೆ ನಾಲ್ಕಾರು ಜನ ಸೇರಿ ಚರ್ಚೆ ನಡೆಸೋದು.
ಓ, ಹಾಗಾ?
ಹೌದು. ಅಂದ್ರೆ ಶರಣರು ತಮಗಾದ ಅನುಭವಗಳು, ಆಲೋಚನೆಗಳು, ಸ್ಪಿರಿಚುವಲ್ ಇನ್ಸೈಟ್ಸ್ ಇದನ್ನೆಲ್ಲ ಹಂಚ್ಕೊಳ್ಳಕ್ಕೆ ನಡೆಸ್ತಿದ್ದ ಅನುಭವಗೋಷ್ಠಿ ಅಥವಾ ಬಹುಶಃ ಅನುಭವ ಮಂಟಪ ಅಂತ ನಾವು ಕೇಳಿದ್ದೀವಲ್ಲ, ಆ ಥರದ ಸಭೆಗಳಲ್ಲಿ ನಡೀತಿದ್ದ ಸಾಮೂಹಿಕ ಚಿಂತನ ಮಂಥನವನ್ನ ಇದು ಹೇಳುತ್ತೆ. ಹಾಗಾಗಿ ಇಲ್ಲಿ ಒಂದು ಮುಖ್ಯವಾದ ಪಾಯಿಂಟ್ ಅಂದ್ರೆ ಅನುಭವ ಅನ್ನೋದು ಬರೀ ಒಬ್ರೇ ಮಾಡೋ ಸಾಧನೆ ಅಲ್ಲ. ಅದು ಶರಣರ ಕಮ್ಯುನಿಟಿಯಲ್ಲಿ ನಡೀತಿದ್ದ ಒಂದು ಜ್ಞಾನ ವಿನಿಮಯ, ಎಲ್ಲರೂ ಸೇರಿ ತಿಳಿಯುವ ಒಂದು ಪ್ರೋಸೆಸ್ ಕೂಡ ಆಗಿತ್ತು.
ಓ, ಇದು ಬಹಳ ಮುಖ್ಯವಾದ ಅಂಶ. ಅಂದ್ರೆ ಅನುಭವ ಅನ್ನೋದು ಬರೀ ಪರ್ಸನಲ್ ಅಲ್ಲ, ಅದೊಂದು ಸೋಷಿಯಲ್ ಕಲೆಕ್ಟಿವ್ ಪ್ರಾಸೆಸ್ ಕೂಡ ಆಗಿತ್ತು. ವಾವ್! ಇದಕ್ಕೆ ಬೇರೆ ಉದಾಹರಣೆಗಳು?
ಹೌದು, ಖಂಡಿತ. ಬಸವಣ್ಣನವರ ಇನ್ನೊಂದು ಫೇಮಸ್ ವಚನ ನೆನಪು ಮಾಡ್ಕೋಬೋದು.
ಕೂಡಲ ಸಂಗನ ಶರಣರ ಅನುಭವದಿಂದ ಎನ್ನ ಮನದ ಕೇಡು ನೋಡಯ್ಯ. ಈ ಲೈನ್ಸ್ ತುಂಬಾ ಕ್ಲಿಯರ್ ಆಗಿ ಹೇಳುತ್ತಿ, ಶರಣರ ಜೊತೆ ಚರ್ಚೆ ಮಾಡೋದು, ಅವರ ಅನುಭವವನ್ನ ಕೇಳೋದು, ಅದರಲ್ಲಿ ಭಾಗಿಯಾಗೋದು, ಅದು ತನ್ನ ಮನಸ್ಸಿನ ತಪ್ಪುಗಳನ್ನ, ದೋಷಗಳನ್ನ ಕೇಡು ತಿಳ್ಕೊಳ್ಳೋಕೆ, ಅಂದ್ರೆ ಆತ್ಮಾವಲೋಕನ ಮಾಡ್ಕೊಳ್ಳೋಕೆ ಒಂದು ಟೂಲ್ ಆಗಿತ್ತು. ಶರಣರ ಅನುಭವ ಅನ್ನೋದು ನಮ್ಮನ್ನ ನಾವೇ ಸರಿಪಡಿಸ್ಕೊಳ್ಳೋಕೆ ಒಂದು ದಾರಿದೀಪ ಆಗಿತ್ತು. ಹಾಗೇನೆ ಅವರ ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅನ್ನೋ ಮಾತಿದೆಯಲ್ಲ, ಹೊರಗಿನ ವ್ಯವಹಾರಗಳಲ್ಲಿ ಶುದ್ಧವಾಗಿ ಇರೋದಷ್ಟೇ ಮುಖ್ಯ ಅಲ್ಲ, ಒಳಗಿನ ಶುದ್ಧಿ ಅಂದ್ರೆ ಮನಸ್ಸಿನ ನಿರ್ಮಲತೆ, ತಿಳಿವು ಕೂಡ ಅಷ್ಟೇ ಬೇಕು ಅಂತ ಒತ್ತಿ ಹೇಳುತ್ತೆ. ಇದು ಅನುಭವದ ಮಹತ್ವವನ್ನ ಹೇಳುತ್ತೆ.
ಹ್ಮ್ ಇದು ಗಮನಾರ್ಹ. ಶರಣರು ಒಳಗಿನ ಶುದ್ಧಿ, ಅನುಭಾವಕ್ಕೆ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟಿದ್ರು ಅಂದ್ರೆ ಅವರು ಲೌಕಿಕ ಬದುಕನ್ನ, ಈ ಪ್ರಪಂಚವನ್ನ ಪೂರ್ತಿಯಾಗಿ ಬಿಟ್ಟು ಬಿಟ್ಟಿದ್ರಾ? ಬರೀ ಆಧ್ಯಾತ್ಮಿಕ ಹುಡುಕಾಟದಲ್ಲೇ ಇದ್ರಾ? ಸಾಮಾನ್ಯವಾಗಿ ಸ್ಪಿರಿಚುವಲ್ ಪಾತ್ ಅಂದ್ರೆ ಸಂಸಾರ, ಪ್ರಾಪಂಚಿಕತೆ ಎಲ್ಲಾ ಬಿಡೋದು ಅಂತ ಒಂದು ತಿಳುವಳಿಕೆ ಇದೆಯಲ್ಲ?
ಇಲ್ಲ ಇಲ್ಲ, ಖಂಡಿತ ಹಾಗಲ್ಲ. ಇದುವೇ ವಚನ ಚಳುವಳಿಯ, ಶರಣರ ದೃಷ್ಟಿಕೋನದ ಒಂದು ಯುನೀಕ್ನೆಸ್ ಮತ್ತೆ ಸ್ಟ್ರೆಂತ್. ಅವರ ದಾರಿ ಲೋಕದೊಳಗಿದ್ದು ಲೋಕಾತೀತ ನೆಲೆಗಳನ್ನು ಹುಡುಕೋ ಪ್ರಯತ್ನ ಆಗಿತ್ತು.
ಓ.
ಅಂದ್ರೆ ಈ ಜಗತ್ತಲ್ಲಿ, ಸಮಾಜದಲ್ಲಿ ಇದ್ಕೊಂಡೆ, ನಮ್ಮ ದಿನನಿತ್ಯದ ಕೆಲಸಗಳನ್ನ ಮಾಡ್ಕೊಂಡೆ ಆಧ್ಯಾತ್ಮಿಕವಾಗಿ ಉನ್ನತ ನೆಲೆಗೆ ಏರೋದು ಹೇಗೆ ಅನ್ನೋ ದಾರಿ ಅವರದಾಗಿತ್ತು. ಅವರು ಈ ಭೌತಿಕ ಬದುಕನ್ನ, ಈ ದೇಹವನ್ನ ಯಾವತ್ತೂ ಕೀಳಾಗಿ ನೋಡಿಲ್ಲ ಅಥವಾ ಅಡ್ಡಿ ಅಂತ ಅನ್ಕೊಂಡಿಲ್ಲ. allamaprabhu ಗಳ ಎನ್ನ ಕಾಲೇ ಕಂಬ, ದೇಹವೇ ದೇಗುಲ ಅನ್ನೋ ಫೇಮಸ್ ಲೈನ್ಸ್ ಇದೆಯಲ್ಲ, ಅದೇ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್. ದೇಹ ಮತ್ತೆ ಈ ಜಗತ್ತು ಆಧ್ಯಾತ್ಮಿಕ ಸಾಧನೆಗೆ ಅಡ್ಡಿ ಅಲ್ಲ, ಬದಲಿಗೆ ಅವು ದೇವಸ್ಥಾನದ ಹಾಗೆ ಪವಿತ್ರವಾದ ಸಾಧನಗಳು ಅನ್ನೋದು ಅವರ ನಿಲುವಾಗಿತ್ತು.
ಹ್ಮ್
ವಚನ ಅನುಭವದ ಇನ್ನೊಂದು ಮುಖ್ಯವಾದ ಲಕ್ಷಣ ಇದೆ. ಅದೇನಂದ್ರೆ, ಟ್ರೆಡಿಷನಲ್ ವೇದಾಂತದ ಕೆಲವು ಸ್ಕೂಲ್ಸ್ ಥರ ಈ ಜಗತ್ತನ್ನ ಮಾಯೆ ಅಥವಾ ಸುಳ್ಳು ಅಂತ ಪೂರ್ತಿ ತಳ್ಳಿ ಹಾಕದೆ, ಇದನ್ನ ಸತ್ಯ ಅಂತ, ನಮ್ಮ ಕಣ್ಣಿಗೆ ಕಾಣೋದೇ ನಿತ್ಯ ಅಂತ ಒಪ್ಪಿಕೊಂಡು ಮುಂದೆ ಹೋಗೋದು. ಬದುಕಲ್ಲಿ ಬರೋ ಕಷ್ಟ ಸುಖಗಳನ್ನ ಒಂದು ಚಾಲೆಂಜ್ ಆಗಿ ತಗೊಳ್ಳೋದು. ಈ ಬದುಕನ್ನೇ ನಮ್ಮನ್ನ ನಾವೇ ತಿದ್ದುಕೊಂಡು ಬೆಳೆಯೋ ಒಂದು ಸಂಸ್ಕಾರ ಕ್ಷೇತ್ರ, ಅಂದ್ರೆ ನಮ್ಮ ವ್ಯಕ್ತಿತ್ವವನ್ನ ಶುದ್ಧಿ ಮಾಡಿ ರೂಪಿಸೋ ಜಾಗ ಅಂತ ಭಾವಿಸೋ ಒಂದು ವಾಸ್ತವ ಪ್ರಜ್ಞೆ, ರಿಯಲಿಸ್ಟಿಕ್ ಅವೇರ್ನೆಸ್ ಮತ್ತೆ ಧೈರ್ಯವನ್ನ ಶರಣರು ಪ್ರತಿಪಾದಿಸಿದರು.
ಅಂದ್ರೆ ಸಂಸಾರದಲ್ಲಿದ್ಕೊಂಡು ದಿನನಿತ್ಯದ ಕಾಯಕ ಮಾಡ್ಕೊಂಡೇ ಸ್ಪಿರಿಚುಯಾಲಿಟಿಯನ್ನ ಅಚೀವ್ ಮಾಡೋದ್ ಹೇಗೆ ಅನ್ನೋ ಪ್ರಶ್ನೆಗೆ ಶರಣರು ಉತ್ತರ ಕಂಡಿಡಿದಿದ್ರು. ಅದನ್ನ ತಮ್ಮ ಲೈಫಲ್ಲೂ ಅಳವಡಿಸ್ಕೊಂಡಿದ್ರು ಅಂತಾಯ್ತು. ಇದು ಇವತ್ತಿಗೂ ಎಷ್ಟೋ ಜನಕ್ಕೆ ರೆಲೆವೆಂಟ್ ಅನ್ಸತ್ತೆ.
ಹೌದು, ಖಚಿತವಾಗಿ. ಬಸವಾದಿ ಶರಣರು ರೂಪಿಸಿದ ಶರಣಧರ್ಮದ ತಿರುಳೇ ಅದು. ಒಬ್ಬ ವ್ಯಕ್ತಿ ಸಂಸಾರದಲ್ಲಿ, ಸಮಾಜದಲ್ಲಿ ತನ್ನ ಕೆಲಸಗಳನ್ನ ಮಾಡ್ತಾನೆ, ಶಿವಯೋಗವನ್ನ, ಅಂದ್ರೆ ದೇವರ ಜೊತೆ ಒಂದಾಗೋ ಯೋಗವನ್ನ ಸಾಧಿಸ್ತಾ ಈ ಲೌಕಿಕ ಜಂಜಾಟಗಳನ್ನ ಮೀರಿ ನಿಲ್ಲೋದು ಹೇಗೆ ಅಂತ ಆಳವಾಗಿ ಚರ್ಚೆ ಮಾಡಿ ಅದಕ್ಕೊಂದು ದಾರಿ ತೋರಿಸಿದ್ರು. ಇಲ್ಲಿ ಶಿವಯೋಗ ಅಂದ್ರೆ ಬರೀ ಯೋಗಾಸನಗಳಲ್ಲ, ಅದು ಚಿಂತನೆ, ಕಾಯಕ, ಭಕ್ತಿ, ಇದರ ಮೂಲಕ ದೇವರನ್ನ ಕಾಣೋ ಒಂದು ಕಂಪ್ಲೀಟ್ ಜೀವನ ವಿಧಾನ.
ಈ ರೀತಿಯಾಗಿ ಲೌಕಿಕ ಮತ್ತು ಪಾರಮಾರ್ಥಿಕ ಜೀವನ ಅದನ್ನ ಬೇರೆ ಬೇರೆ ಅಂತ ನೋಡದೆ ಎರಡನ್ನೂ ಒಂದಕ್ಕೊಂದು ಪೂರಕವಾಗಿ ಸುಂದರವಾಗಿ ಜೋಡಿಸುವ ಒಂದು ವಿಷನ್ ಶರಣರು ಕೊಟ್ರು. ಈ ಫಿಲಾಸಫಿನೇ ಅನುಭವ ಮತ್ತು ಅನುಭಾವ ಎರಡಕ್ಕೂ ಅದರದೇ ಜಾಗ ಕೊಟ್ಟು ಜೀವನವನ್ನ ಸಾರ್ಥಕ ಮಾಡೋ ದಾರಿಯಾಗಿದೆ.
ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಸಂತ ಕಬೀರರ ಒಂದು ಫೇಮಸ್ ದೋಹಾ ಇದೆಯಲ್ಲ, ಅದನ್ನ ಇಲ್ಲಿ ನೆನ್ಪ್ ಮಾಡ್ಕೊಳ್ಳೋದು ಸರಿ ಅನ್ಸುತ್ತೆ.
ಹೌದು, ತುಂಬಾ ರೆಲೆವೆಂಟ್ ಮಾತದು. ಪ್ರಪಂಚದಲ್ಲಿ ಭೋಗಿಸಿ ಬಹಿರಂಗದಲ್ಲಿ ಅನುಭವಿಯಾಗೋದಕ್ಕಿಂತ ಅಂತರಂಗದಲ್ಲಿ ಅನುಭವಿ ಆಗುವುದು ಮುಖ್ಯ ಅಂತ ಕಬೀರರು ಹೇಳ್ತಾರೆ. ಈ ಮಾತು ವಚನಗಳಲ್ಲಿ ನಾವು ಕಾಣೋ ಅನುಭವ ಅಂದ್ರೆ ಹೊರಗಿನ ಜಗತ್ತಿನ ಭೋಗ, ತಿಳುವಳಿಕೆ, ಮತ್ತೆ ಅನುಭಾವ, ಒಳಗಿನ ಅರಿವು, ಸಾಕ್ಷಾತ್ಕಾರ, ಇವುಗಳ ಸ್ವರೂಪ, ಇಂಪಾರ್ಟೆನ್ಸ್ ಇದೆಯಲ್ಲ, ಅದನ್ನ ಬಹಳ ಚೆನ್ನಾಗಿ ಹೇಳುತ್ತೆ. ಬರೀ ಹೊರಗಿನ ಪ್ರಪಂಚದ ವಸ್ತುಗಳನ್ನ, ಸುಖಗಳನ್ನ ಅನುಭವಿಸ್ತಾ ಅನುಭವೀ ಆಗೋದಕ್ಕಿಂತ ಒಳಗಡೆ ತಿಳುವಳಿಕೆಯನ್ನ, ಜ್ಞಾನವನ್ನ, ದೇವರ ಅನುಭೂತಿಯನ್ನ ಪಡಿತಾ ಅನುಭಾವಿಯಾಗೋದು ಹೆಚ್ಚು ಶ್ರೇಷ್ಠ, ಹೆಚ್ಚು ಮುಖ್ಯ ಅನ್ನೋದು ಇದರ ಸಾರ. ಇದು ವಚನಕಾರರ ಒಟ್ಟಾರೆ ಆಶಯಕ್ಕೆ ತುಂಬಾ ಹತ್ರವಾಗಿದೆ.
ಹ್ಮ್ ಅಕ್ಕ ಮಹಾದೇವಿಯವರ ಒಂದು ವಚನದಲ್ಲಿ ಆತ್ಮವಾತ್ಮ ಮಥನಿಸಿ ಅನುಭಾವ ಹುಟ್ಟಿ ತನುಗುಣ ಸುಡಲಾಯಿತು ಅಂತ ಇದೆಯಲ್ಲ, ಇದರ ಅರ್ಥವನ್ನ ಸ್ವಲ್ಪ ವಿವರಿಸ್ತೀರಾ? ವಿಶೇಷವಾಗಿ ಆತ್ಮವಾತ್ಮ ಮಥನಿಸಿ ಅಂದ್ರೆ ಏನು, ಅದರ ಆಳವಾದ ಅರ್ಥ.
ಆತ್ಮಾತ್ಮ ಮಥನಿಸಿ, ಇದು ಬಹಳ ಗಹನವಾದ ಮಾತು. ಇದರ ಅರ್ಥ ಆತ್ಮದೊಳಗೇನೆ ಒಂದು ತೀವ್ರವಾದ ಮಂಥನವಾಡೋದು, ನಮ್ಮನ್ನ ನಾವೇ ಪ್ರಶ್ನೆ ಮಾಡಿಕೊಳ್ಳೋದು, ಆಳವಾದ ಚಿಂತನೆ, ವಿಮರ್ಶೆಗೆ ನಮ್ಮನ್ನ ನಾವೇ ಒಳಪಡಿಸಿಕೊಳ್ಳೋದು. ಸಮುದ್ರ ಮಂಥನದಿಂದ ಅಮೃತ ಬಂತಲ್ಲ, ಹಾಗೆ ಈ ಆತ್ಮ ಮಂಥನದಿಂದ ಅನುಭವ ಅನ್ನೋ ಜ್ಞಾನ ಅಥವಾ ಸಾಕ್ಷಾತ್ಕಾರ ಹುಟ್ಟುತ್ತೆ ಅಂತ ಅಕ್ಕ ಹೇಳ್ತಾಳೆ. ಹೀಗೆ ಅನುಭವ ಹುಟ್ಟಿದಾಗ ತನುಗುಣ ಅಂದ್ರೆ ದೇಹಕ್ಕೆ ಸಂಬಂಧಪಟ್ಟ ಲೌಕಿಕ ಆಸೆಗಳು, ತಪ್ಪುಗಳು, ಅಹಂಕಾರ ಇದೆಲ್ಲ ಸುಟ್ಟೋಗುತ್ತೆ, ನಾಶ ಆಗತ್ತೆ. ಇಲ್ಲಿ ಕೂಡ ನಾವು ನೋಡೋದೇನು ಅಂದ್ರೆ ಅನುಭವ ಅನ್ನೋದು ಬರೀ ಹೊರಗಿನ ಆಚರಣೆಗಳಿಂದ ಬರೋದಲ್ಲ, ಅದು ಆಳವಾದ ಒಳಗಿನ ಹುಡುಕಾಟದಿಂದ ಬರೋದು. ಅಷ್ಟೇ ಅಲ್ಲ, ಈ ಅನುಭವಿಗಳಿದಾರಲ್ಲ, ಅವರು ಸಮಾಜದಲ್ಲಿ ಬೇರೂರಿದ್ದ ದೇವರು, ಧರ್ಮ, ಜಾತಿ, ಗಂಡು ಹೆಣ್ಣು ಅನ್ನೋ ಭೇದ ಮತ್ತೆ ಹೊರಗಿನ ಒಳಗಿನ ಪ್ರಪಂಚಗಳ ಮಧ್ಯೆ ಕಲ್ಪಿಸಿದ್ದ ತಾರತಮ್ಯಗಳು ಇದೆಲ್ಲವನ್ನು ತಮ್ಮ ವೈಚಾರಿಕತೆಯಿಂದ ಪ್ರಶ್ನೆ ಮಾಡಿದರು ಮತ್ತೆ ಹೊಸದಾಗಿ ಸತ್ಯವನ್ನ ಕಂಡುಹಿಡಿಯಕ್ಕೆ ಹಂಬಲಿಸಿದರು.
ಹೌದು ಹೌದು.
ಹಾಗಾಗಿ ಕೊನೆಗೆ ವಚನಗಳ ಆಶಯವನ್ನ ಹೀಗೆ ಹೇಳಬಹುದು: ಒಳಗೂ ಹೊರಗೂ ತೊಳಗಿ ಬೆಳಗಿ ಈಹ ಪರಗಳೊಂದಾಗಬೇಕೆನ್ನುವ ಆಶಯ. ಅಂದ್ರೆ ಒಬ್ಬ ವ್ಯಕ್ತಿ ತನ್ನ ಅಂತರಂಗದಲ್ಲೂ ಬಹಿರಂಗದಲ್ಲೂ, ಒಳಗೆ ಮತ್ತು ಹೊರಗೆ ಶುದ್ಧನಾಗಿ ಜ್ಞಾನದಿಂದ ಹೊಳಿತಾ ಬೆಳಗುತ್ತಾ ಈ ಲೋಕ, ಈಹ ಮತ್ತು ಪರಲೋಕಗಳೆರಡರಲ್ಲೂ ಒಂದಾಗಿ ಸಮನ್ವಯದಿಂದ ಬಾಳಬೇಕು ಅನ್ನೋ ದೊಡ್ಡ ಆಶಯವೇ ವಚನಗಳ ಮತ್ತು ಅನುಭಾವ ಮಾರ್ಗದ ಜೀವಾಳವಾಗಿತ್ತು.
ಸರಿ, ಹಾಗಾದ್ರೆ ಈ ಇಷ್ಟೆಲ್ಲ ಚರ್ಚೆಯಿಂದ ನಾವೇನ್ ತಿಳ್ಕೋಬೋದು? ಇದರ ಒಟ್ಟು ಸಾರಾಂಶ ಏನು? ವಚನ ಸಾಹಿತ್ಯ ಅನುಭವ ಅಂದ್ರೆ ನಮ್ಮ ಸೆನ್ಸಸ್ ಮೂಲಕ ನಾವು ತಿಳ್ಕೊಳ್ಳೋ ಹೊರಗಿನ ಪ್ರಪಂಚದ ಅರಿವು, ಮತ್ತೆ ಅನುಭಾವ ಅಂದ್ರೆ ಆಳವಾದ ಒಳಗಿನ ಚಿಂತನೆ, ಆತ್ಮಾವಲೋಕನ, ಸ್ಪಿರಿಚುವಲ್ ರಿಯಲೈಸೇಷನ್. ಇವೆರಡರ ನಡುವಿನ ವ್ಯತ್ಯಾಸವನ್ನ ತುಂಬಾ ಕ್ಲಿಯರ್ ಆಗಿ ಗುರುತಿಸ್ತು. ಅಷ್ಟೇ ಅಲ್ಲ, ಇವೆರಡನ್ನ ಸಪ್ರೇಟ್ ಆಗಿ ಇಡದೆ ಲೈಫಲ್ಲಿ ಇವೆರಡನ್ನು ಬ್ಯಾಲೆನ್ಸ್ ಮಾಡೋ, ಒಂದಾಗಿಸೋ ಒಂದು ಯುನೀಕ್ ದಾರಿಯನ್ನು ತೋರಿಸ್ಕೊಡ್ತು ಅಂತ ಹೇಳ್ಬೋದಾ?
ಹೌದು, ನೀವು ಹೇಳಿದ್ದು ಬಹಳ ನಿಖರವಾಗಿದೆ. ಶರಣರ ದಾರಿ ಇದೆಯಲ್ಲ, ಅದು ಈ ಜಗತ್ತನ್ನ, ಲೌಕಿಕ ಬದುಕನ್ನ ಬಿಟ್ಟು ಓಡೋ ದಾರಿಯಾಗಿರ್ಲಿಲ್ಲ, ಖಂಡಿತ ಅಲ್ಲ. ಅವರು ಈ ಜಗತ್ತಲ್ಲೇ ಇದ್ರು, ಸಮಾಜದೊಳಗೆ ಕೆಲಸ ಮಾಡ್ತಿದ್ರು. ಆದರೆ ಅದೇ ಸಮಯದಲ್ಲಿ ಆಳವಾದ ಆತ್ಮಾವಲೋಕನ, ಅದು ವೈಯಕ್ತಿಕ ಅನುಭವ, ಮತ್ತೆ ಶರಣರ ಜೊತೆ ಯಾವಾಗ್ಲೂ ಚಿಂತನೆ, ಚರ್ಚೆ ಮಾಡುವ ಮೂಲಕ, ಅದು ಸಾಮೂಹಿಕ ಅನುಭವ, ಉನ್ನತವಾದ ಸ್ಪಿರಿಚುವಲ್ ಸ್ಟೇಜ್ ತಲುಪೋಕೆ ಪ್ರಯತ್ನಪಟ್ರು. ಇದು ಬರೀ ಅನುಭವಕ್ಕೂ ಬೆಲೆ ಕೊಡದೆ ಅಥವಾ ಬರೀ ಅನುಭವಕ್ಕೂ ಬೆಲೆ ಕೊಡದೆ ಇರೋದಲ್ಲ, ಎರಡಕ್ಕೂ ಅದರದೇ ಆದ ಜಾಗ ಕೊಟ್ಟು ಲೈಫನ್ನ ಒಂದು ಕಂಪ್ಲೀಟ್ ಆಗಿ ನೋಡಿದ ಒಂದು ದೃಷ್ಟಿಕೋನ.
ಇದು ಸುಮಾರು ಎಂಟೊಂಬತ್ತು ಶತಮಾನಗಳ ಹಿಂದಿನ ಆಲೋಚನೆಗಳು. ಆದ್ರೆ ಇವತ್ತಿನ ನಮ್ಮ ತುಂಬಾ ಫಾಸ್ಟ್ ಆಗಿರೋ, ಇನ್ಫಾರ್ಮೇಶನ್ ಬೇಸ್ಡ್ ಆಗಿರೋ, ಮತ್ತೆ ಕೆಲವೊಮ್ಮೆ ಹೊರಗಿನ ವಿಷಯಗಳಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡೋ ಲೈಫ್ ಸ್ಟೈಲ್ ಇದೆಯಲ್ಲ, ಅದಕ್ಕಿದು ಹೇಗೆ ರಿಲೇಟ್ ಆಗ್ಬೋದು? ಶರಣರ ಈ ಅನುಭಾವ ಅನುಭವ ಚಿಂತನೆಯಿಂದ ನಾವೇನಾದ್ರೂ ಇವತ್ತಿಗೆ ಕಲಿಯೋಕ್ ಸಾಧ್ಯ ಇದೆಯಾ?
ಇಲ್ಲಿ ನಿಜಕ್ಕೂ ಒಂದು ಕ್ಯೂರಿಯಸ್ ಆದ ಮತ್ತೆ ತುಂಬಾ ರೆಲೆವೆಂಟ್ ಆದ ಪ್ರಶ್ನೆ ಬರುತ್ತೆ. vachanagalu ಮತ್ತೆ ಶರಣರ ಜೀವನ ನಮ್ಗೇನ್ ಹೇಳುತ್ತೆ ಅಂದ್ರೆ, ನಿಜವಾದ ತಿಳುವಳಿಕೆ ಅಥವಾ ಜ್ಞಾನ ಇದೆಯಲ್ಲ, ಅದು ಬರೀ ಜಗತ್ತನ್ನ ನೋಡೋದ್ರಿಂದ, ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದ್ರಿಂದ ಅನುಭವ ಮಾತ್ರ ಬರೋದಿಲ್ಲ. ಬದಲಿಗೆ ಆ ಸಿಕ್ಕಿದ ಅನುಭವವನ್ನ, ಆ ಕಲೆಕ್ಟ್ ಮಾಡಿದ ಇನ್ಫಾರ್ಮೇಷನ್ನ ಆಳವಾಗಿ ನಮ್ಮೊಳಗಡೆ ಪ್ರಾಸೆಸ್ ಮಾಡಬೇಕು, ಮತಿನ್ಸ್ಬೇಕು, ಅದರ ಬಗ್ಗೆ ಒಬ್ಬರೇ ಕೂತಿ ಯೋಚನೆ ಮಾಡಬೇಕು. ಮತ್ತೆ ಸಾಧ್ಯ ಆದರೆ ಅದನ್ನ ನಮ್ಮ ಹಾಗೆ ಯೋಚನೆ ಮಾಡೋರ ಜೊತೆ ಚರ್ಚೆ ಮಾಡಿ, ಹಂಚ್ಕೊಂಡು, ಅನುಭವ ಮಾಡಿ ಒಂದು ಕ್ಲಿಯರ್ ಆದ ತಿಳುವಳಿಕೆಗೆ ಬರಬೇಕು. ಈಗಿನ ಕಾಲ ನೋಡಿ, ಮಾಹಿತಿ ಸ್ಫೋಟದ ಯುಗ, ಎಲ್ಲವೂ ನಮ್ಮ ಫಿಂಗರ್ ಟಿಪ್ಸ್ನಲ್ಲೇ ಸಿಗುತ್ತೆ. ಇಂಥ ಟೈಮಲ್ಲಿ ಈ ರೀತಿಯ ಅನುಭವವನ್ನ, ಅಂದ್ರೆ ಆಳವಾದ, ಸಾವಧಾನದ, ಕ್ರಿಟಿಕಲ್ ಆದ ಒಳಗಿನ ಚಿಂತನೆ ಮತ್ತೆ ಹಂಚ್ಕೊಂಡ ಒಳನೋಟವನ್ನ ನಮ್ಮ ಜೀವನದಲ್ಲಿ ಬೆಳೆಸ್ಕೊಳ್ಳೋದು ಎಷ್ಟು ಮುಖ್ಯ, ಮತ್ತೆ ಇವತ್ತಿನ ಫಾಸ್ಟ್ ಜಗತ್ತಲ್ಲಿ ಇದು ಎಷ್ಟು ರೆಲೆವೆಂಟ್ ಅಥವಾ ಎಷ್ಟು ಕಷ್ಟ, ಇದೊಂದು ನಾವೆಲ್ಲರೂ ಆಳವಾಗಿ ಯೋಚನೆ ಮಾಡಬೇಕಾದ ವಿಷಯ.
ಖಂಡಿತವಾಗಿಯೂ. ಬರೀ ಇನ್ಫಾರ್ಮೇಶನ್ ಇಟ್ಕೊಳ್ಳೋಕು ಅನುಭವ, ಅದನ್ನ ಜ್ಞಾನವಾಗಿ ಅರಿವಾಗಿ ಬದಲಾಯಿಸ್ಕೊಳ್ಳೋಕು ಅನುಭವ ಇರೋ ವ್ಯತ್ಯಾಸ ತುಂಬಾನೇ ದೊಡ್ಡದು. ಈ ವ್ಯತ್ಯಾಸವನ್ನ ಕಡಿಮೆ ಮಾಡೋ ದಾರಿಯನ್ನ ಬಹುಶಃ vachanagalu ನಮಗೆ ತೋರಿಸ್ತಿರ್ಬೋದು. ಬಹಳ ಯೋಚನೆ ಮಾಡೋ ಹಾಗೆ ಮಾಡ್ತು ಈ ಮಾತು. ಈ ಆಳವಾದ ಮತ್ತೆ ಒಳನೋಟಗಳಿಂದ ಕೂಡಿದ ಚರ್ಚೆಗೆ ಧನ್ಯವಾದಗಳು. ನಮ್ಮ ಕೇಳುಗರಿಗೂ ಈ ವಿಶ್ಲೇಷಣೆ ಇಷ್ಟ ಆಯ್ತು, ಉಪಯೋಗ ಆಯ್ತು ಅಂತ ಭಾವಿಸ್ತೀನಿ. ಮುಂದಿನ ಬಾರಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.